Hi friends, welcome to my YouTube channel Krishi farmer YouTube channel. Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ ತುಂಬ ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡ್ದೇನೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ತಿರುವ ಬಾರ್ಡರ್ ಮೇಲೆ ಇರೋ ಹೆಸರು Raksha H S. ತುಂಬಾ ಒಳ್ಳೆಯ ಕಂಪ್ನಿ ಇಂಜೆಕ್ಷನ್ ಇದು Raksha H S. ತುಂಬಾ ಒಳ್ಳೆಯದು, ಕುರಿಗಳಿಗೆ ಮಾಡಬೇಕು ನೋಡಿ. ಒಂದು ಎಮ್ ಎಲ್ಲಿಂದ ಒಂದೂವರೆ ಎಮ್ ಎಲ್ ಮಾಡ್ಬೋದು ದೊಡ್ಡ ಕುರಿಗೆ. ಸಣ್ಣ ಕುರಿಗೆ ಒಂದು ಎಮ್ ಎಲ್ ಮಾಡ್ಬೋದು. ಮೂರು ತಿಂಗಳು ಮರಿ ಮೇ ಮೂರು ತಿಂಗಳು ಮೇಲ್ಪಟ್ಟ ಮರಿಗೆ ಮಾಡ್ಬೋದು. ಕುರಿಗಳಿಗೆ ಎರಡು ಎರಡು ಎಮ್ ಎಲ್ ಮಾಡ್ಬೋದು, ದೀಡ್ ಎಮ್ ಎಲ್ ಮಾಡ್ಬೋದು. ಲಾಸ್ಟು ದೀಡ್ ಎಮ್ ಎಲ್ ಮಾಡಿದ್ವಿ ನಾವು. ಕುರಿ ಮೇಲೆ ಡಿಫ್ರೆಂಟ್ ನೋಡಿ ನೋಡಿ, ಕುರಿ ಯಾವ ತೂಕ ಇರುತ್ತೆ ಆ ತೂಕ ನೋಡಿ ಬಿಡ್ಬೋದು. ಲಾಸ್ಟ್ ಎರಡು ಎಮ್ ಎಲ್ ಒಳಗೆ ಮಾಡ್ಬೋದು. Raksha company H S ಮಾಡೀವಿ ನಾವು. ತುಂಬಾ ಒಳ್ಳೆ Raksha company H S ನೋಡಿದ್ದು. ಇದರಿಂದ ಏನೆಲ್ಲ ಲಾಭ ಅನ್ನೋದನ್ನು ತಿಳ್ಕೊಳ್ಳೋಣ. ಶಿಂಬಳ, ಕೆಮ್ಮು, ಡಮ್ಮಿ ರೋಗ ಅಂತ ಹೇಳಿದಾರೆ ನೋಡಿ. ತುಂಬಾ ಚಲೋ ಅಂತ ಹೇಳಿದ್ದಾರೆ. ನಾವು ಕೂಡ ಅದ್ರ ಸಲುವಾಗಿ ಮಾಡಿದ್ದೀವಿ. ಕೆಮ್ಮು, ಡಮ್ಮಿ ತುಂಬಾ ಒಳ್ಳೆಯದು. ನೀವು ಎಲ್ಲ ಯಾರೆಲ್ಲ ಮಾಡಿರಲ್ಲ, ಒಂದು ಸಲ Raksha company H S ಮಾಡಿ, ತುಂಬಾ ಚೆನ್ನಾಗಿದೆ. ಗೋರ್ಮೆಂಟು ಕೂಡ ಒಳ್ಳೆಯದು, ಗೋರ್ಮೆಂಟ್ಕಿಂತ ಒಳ್ಳೆಯದು. ನಾವು ಗೋರ್ಮೆಂಟ್ ಮಾಡಿದಾಗಲೇ Raksha H S ಚಲೋ ಅಂತ ಹೇಳಿದ್ರೆ ರಕ್ಷಾ ಕಂಪ್ನಿದು ಮಾಡಿ ನಾವು. ತುಂಬಾ ನಮಗೆ ಚೆನ್ನಾಗಿತ್ತು, ತುಂಬಾ ಕ್ವಾಲಿಟಿ ಇತ್ತು ಎಣ್ಣೆ ಇಂಜೆಕ್ಷನ್. ನೀವು ಕೂಡ ಮಾಡಿ. ಉಸಿರಾಟ ತುಂಬ ಚೆನ್ನಾಗಿ ಆಗುತ್ತೆ ನೋಡಿ ಕುರಿಗಳಿಗೆ. ಶಿಂಬಳ, ಕೆಮ್ಮು, ಡಮ್ಮಿ ಕಂಟ್ರೋಲ್ ಇರುತ್ತೆ ಅಂತ ಹೇಳಿದ್ದಾರೆ. ಮೂರು ತಿಂಗಳಿಗೆ ಒಂದು ಸಲ ಮಾಡ್ಬೇಕಂತ ಹೇಳಿದ್ದಾರೆ. ನಾವು ಆರು ತಿಂಗಳಿಗೆ ಒಂದು ಸಲ ಮಾಡ್ತಾಯಿದ್ವಿ. ಅವ್ರು ಮೂರು ತಿಂಗಳಿಗೆ ಒಂದು ಸಲ ಮಾಡಂತ ಇದ್ದಾರೆ. ನಾವು ಆರು ತಿಂಗಳಿಗೆ ಒಂದು ಸಲ ಕಂಟಿನ್ಯೂ ಮಾಡ್ತಾಯಿದ್ವಿ. ತುಂಬಾ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Raksha company H S ಮಾಡಿದ್ದೀನಿ ನಾನು, ನೀವು ಕೂಡ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತಾನೆ. Thank you so much. Video ಇಷ್ಟ ಆದರೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಮತ್ತೆ ಹೊಸ ಹೊಸ ಮಾಹಿತಿ. ಇದೇ ಥರ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Okay, thank you.